ನಮಸ್ತೆ, welcome back to the my YouTube channel Pramila vlog. ಇದು ಬುಧವಾರದ vlog. ಇದು ಬುಧವಾರ ಬೆಳಗ್ಗೆಯಿಂದನೇ vlog ಶುರು ಮಾಡಿದ್ದೀನಿ. ನಿನ್ನೆ ಮಂಗಳವಾರ ಬಟ್ಟೆ ಎಲ್ಲ ಒಗ್ದು ಒಗ್ದು ಒಗ್ಕೊಂಡಿದ್ನಲ್ವ, ಆ ಬಟ್ಟೆಗಳೆಲ್ಲ ಒಣಗಿದ್ವು. ಅವನ್ನೆಲ್ಲ ಎತ್ಕೊಂಬಂದು ಜೋಡಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಬಟ್ಟೆ ಇದ್ದಾವೆ ಅಂತ. ಬಟ್ಟೆ ಒಗೆಯೋದು ಒಂಥರ ಹಿಂಸೆ ಆದರೆ ಬಟ್ಟೆ ಜೋಡಿಸೋದು ಒಂಥರ ಹಿಂಸೆ ನನಗೆ. ಈ ಥರ ಟಿ ವಿ ಹಾಕ್ಬಿಟ್ಟು ಟಿ ವಿ ಮುಂದೆ ಕೂತ್ಕೊಂಡು ಬಟ್ಟೆ ಹಿಂಬುಡಿಸ್ತೀನಿ. ನಂಗೆ ಬಟ್ಟೆ ಹಿಂಬುಡಿಸ್ದೆ ಅಂತಲೇ ಅನಿಸೋದಿಲ್ಲ ನನಗೆ. ಸುಮ್ಮನೆ ಒಬ್ಬಳೇ ಸೈಲೆಂಟಾಗಿ ಕೂತಿದ್ರೆ, ಬಟ್ಟೆ ಏನಾರು ಕೆಲಸ ಮಾಡ್ತಿದ್ರೆ ನನಗೆ ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ಟಿ ವಿ ಹಾಕ್ಬಿಡ್ತೀನಿ. ಟಿ ವಿನೋ ಇಲ್ಲಾಂದರೆ ಟಿ ವಿಲಿ ಸಾಂಗ್ ಹಾಕೋದು ಇಲ್ಲ ಏನೋ ಒಂದು ಹಾಕ್ಬಿಟ್ಟು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಆವಾಗ ನಾನು ಕೆಲಸ ಮಾಡಿದ್ದೀನಿ ಅಂತಲೇ ಅನಿಸಲ್ಲ. ಅಷ್ಟು ಕೆಲಸ ಬೇಕಾದರೂ ಮುಗಿಸ್ಕೋತೀನಿ ನಾನು. ನನಗೆ ಇದೊಂದು ಅಭ್ಯಾಸ, ಟಿ ವಿ ನೋಡ್ತಾ ಮತ್ತು ಏನಾದರೂ ಫಿಲಮ್ ನೋಡ್ತಾ ಇಲ್ಲ ಸಾಂಗ್ ಕೇಳ್ತಾ ಕೆಲಸ ಮಾಡೋದೊಂದು ಅಭ್ಯಾಸ ನನಗೆ. ಇವಾಗಲೂ ಅಷ್ಟೇ ಟಿ ವಿ ಹಾಕ್ಬಿಟ್ಟು ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಕೋತಾ ಇದ್ದೆ. ಬೆಳಗ್ಗೆ ನಾಷ್ಟ ಕೂಡ ಆಯಿತು. ನಾಷ್ಟ ಆಯಿತು ಮತ್ತು ಅಜ್ಜಿ ಮಲ್ಕೊಂಡಿದ್ರು. ನಂದು ಕೆಲಸ ಎಲ್ಲ ಆಯಿತು. ಮಳೆ ಯಾಕೋ ನಿನ್ನೆಯಿಂದ ಫುಲ್ಲು ಮೋಡ ಆಗಿದೆ, ಮಳೆ ಬರೋ ಥರ ಇತ್ತು. ಹಾಗಾಗಿ ಬಟ್ಟೆ ಒಣಗಿದ್ದಾಗಲೇ ಎತ್ಕೊಂಬಂದ್ಬಿಟ್ಟು ಮಡಚಿ ಎತ್ತಿಟ್ಕೊಳ್ಳೋಣ ಅಂತ ಎತ್ಕೊಂಬಂದು ಎಲ್ಲ ಮಡಚಿ ಎತ್ತಿಟ್ಕೋತಾ ಇದ್ದೆ. ಟೈಮ್ ಬಂದು ಇವಾಗ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು. ಮತ್ತು ನಾವು ನಿನ್ನೆ ಮಂಚ ದಿವಾನ ಎಲ್ಲ ಚೇಂಜ್ ಮಾಡ್ದು ಅಂದ್ರಲ್ಲ, ದಿವಾನ ನೋಡಿ ಇಲ್ಲಿಗೆ ಹಾಕ್ಕೊಂಡಿದ್ದೀವಿ. ಮಾನಸಂದು ರೂಮ್ ಇದು. ಮಾನಸಂದು ರೂಮ್ಗೆ ನೋಡಿ ಮಂಚ ಹಾಕ್ಕೊಂಡಿದ್ದೀವಿ. ಇಲ್ಲಿ ಅಜ್ಜಿ ಮನ್ಗಿದ್ದಾರಲ್ಲ, ಅಲ್ಲಿ ದಿವಾನ ಇತ್ತು ಅದು ಮಾನಸಂದು ರೂಮಲ್ಲಿ. ಇವಾಗ ದಿವಾನ ಎತ್ತಿ ಆಚೆಗಡೆ ಹಾಕ್ಬಿಟ್ಟು ಇವಾಗ ಇಲ್ಲಿ ಮಂಚ ಹಾಕ್ಕೊಂಡಿದ್ದೀವಿ. ಇದು ನಮ್ಮ ರೂಮಿನ ಮಂಚ ಇದು, ಅದು ನಮ್ದು ಹಾಗೆ ಇದೆ, ನಮ್ಮದೇನು ಚೇಂಜ್ ಮಾಡಿಲ್ಲ. ನನ್ನ ಕೆಲಸ ಎಲ್ಲ ಮುಗ್ದಿದ್ದಾಯಿತು. ಇವಾಗ ಅನ್ನಕ್ಕಿಡೋಣ ಅಂತ ಬಂದಿದ್ದೀನಿ. ಅಜ್ಜಿಗೆ ಬಿಸಿ ಬಿಸಿ ಅನ್ನನೇ ಮಾಡಬೇಕು ನೋಡಿ. ಅರ್ಧ ಗ್ಲಾಸ್ ಅಕ್ಕಿ ಹಾಕ್ತೀನಿ ಅಜ್ಜಿಗೆ ಮಾತ್ರ. ನನಗೆ ಬೆಳಗ್ಗೆ ಅನ್ನ ಮಾಡಿದ್ನಲ್ವ, ಬೆಳಗ್ಗೆದು ಅನ್ನ ಇದೆ, ನಾನು ಬೆಳಗ್ಗೆ ಅನ್ನನೇ ಊಟ ಮಾಡ್ಕೊತೀನಿ. ಅಜ್ಜಿಗೆ ಆಗೋಷ್ಟು ಅರ್ಧ ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅದು ಅಜ್ಜಿಗೆ ಬಿಸಿ ಬಿಸಿನೇ ಊಟ ಮಾಡಿ ಅಭ್ಯಾಸ, ಹಂಗಾಗಿ ಬಿಸಿ ಅನ್ನನೇ ಮಾಡಿ ಕೊಡೋದು ನಾನು. ಸಾಂಬಾರು ರಾತ್ರಿ ಸಾಂಬಾರು ಮಾಡಿದ್ನಲ್ಲ, ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ನಲ್ವ, ಅದೇ ಸಾಂಬಾರಿತ್ತು. ಈಗ ಅದೇ ಸಾಂಬಾರಿಗೆ ಆ ಬಿಸಿ ಅನ್ನ ಮಾಡಿಬಿಟ್ಟು ನಂಚ್ಕೊಳ್ಳೋದಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಸಾಂಬಾರನ್ನೂ ಅಷ್ಟೇ ಬಿಸಿ ಇಟ್ಕೊಂಡೆ, ಮತ್ತು ಅನ್ನ ಕೂಡ ಆಯಿತು. ಈ ಕಡೆ ಚಕ್ಕುಲಿ ಹಾಕೋತಾ ಇದ್ದೀನಿ ನಾನು. ಬೇಸಿಗೆ ಟೈಮಲ್ಲಿ ಚಕ್ಕುಲಿ ಮತ್ತು ಹಪ್ಳ ನಾನೇ ವರ್ಷಕ್ಕಾಗೋಷ್ಟು ನಾನೇ ರೆಡಿ ಮಾಡಿ ಮಡಿಕೋತೀನಿ. ನನಗೆ ಕ ಅಕ್ಕಿ ಹಪ್ಳಗಿಂತನೂ ಕಾಳು ಹಪ್ಳ ಅಂದರೆ ತುಂಬ ಇಷ್ಟ. ಕಾಳು ಹಪ್ಳ ಅಂದರೆ ಉದ್ದಿನ ಹಪ್ಳ ಅಂತ ಹೇಳ್ತಾರೆ ನೋಡಿ, ಅದು ಅದಿಷ್ಟ ನನಗೆ. ಅದು ನಾನು ಮಾಡ್ಕೊಂಡಿಲ್ಲ, ಒಂದು ವರ್ಷ ಮಾಡಿದಷ್ಟೇ, ತಿರ್ಗಾ ಅತ್ತಿಂದೀಚೆಗೆ ನಾನು ಅದು ಮಾಡಿಕೊಂಡೇ ಇಲ್ಲ. ಮಕ್ಕಳಿಗೆಲ್ಲ ಈ ಥರ ಚಕ್ಕುಲಿ ಅಂದ್ರೆ ಇಷ್ಟ ಅವ್ರಿಗೆ. ಅಕ್ಕಿ ಹಪ್ಳ ಮತ್ತು ಈ ಥರ ಚಕ್ಕುಲಿ ಅಂದ್ರೆ ಇಷ್ಟ. ಅವರು ಕಾಳು ಹಪ್ಳ ಎಲ್ಲ ತಿನ್ನೋದಿಲ್ಲ ಅವರು. ನನಗೆ ಅಜ್ಜಿಗಾಗೋಷ್ಟು ಚಕ್ಕುಲಿ ಕರ್ಕೊಂಡ್ವಿ ಇವಾಗ ಮಧ್ಯಾಹ್ನದ ಊಟಕ್ಕೆ. ಈಗ ಟೈಮ್ ಬಂದು ಈಗ ಒಂದೂವರೆ ಆಗಿತ್ತು. ನಾನು ಅಜ್ಜಿ ಇಬ್ಬರೇ. ಮಾನಸ ಇಲ್ಲ, ಮಾನಸಂಗೆ ಅವಳು ಕಾಲೇಜ್ ಹತ್ರ ಸ್ವಲ್ಪ ಏನೋ ಅವಳ್ದೇನೋ ಕೆಲಸ ಇತ್ತು ಅಂತಂದ್ಬಿಟ್ಟು ಅವಳು ಕಾಲೇಜ್ ಹತ್ರ ಹೋಗಿದ್ಲು ಅವಳು. ನಾನು ಅಜ್ಜಿ ಇಬ್ಬರೇ. ನಾನು ಬೆಳಗ್ಗೆದೇ ಅನ್ನ ಇತ್ತಲ್ವ, ನಾನು ಬೆಳಗ್ಗೆ ಅನ್ನನೇ ನಾನು ಊಟ ಮಾಡ್ತಿದ್ದೆ. ಅಜ್ಜಿಗೆ ಬಿಸಿ ಅನ್ನ ಮತ್ತು ಚಕ್ಕುಲಿ ಕೊಟ್ಟೆ. ಅಜ್ಜಿ ಚಕ್ಕುಲಿ ಎಲ್ಲ ತಿನ್ನೋಕ್ಕಾಗೋದಿಲ್ಲ, ಯಾಕೆಂದರೆ ಅಜ್ಜಿಗೆ ಹಲ್ಲಿಲ್ವಲ್ಲ, ಚಕ್ಕುಲಿ ತಿನ್ನೋಕ್ಕಾಗೋದಿಲ್ಲ. ಆದ್ರೂ ಸಾಂಬಾರಲ್ಲಿ ಈ ಥರ ನೆನೆ ಹಾಕ್ಕೊಂಡು ನಿಧಾನಕ್ಕೆ ತಿಂತಾರೆ ಅಜ್ಜಿ. ಹಪ್ಳ ಆದರೆ ಸಾಂಬಾರು ಹಾಕಿದ ತಕ್ಷಣ ಮೆತ್ತಗಾಗ್ಬಿಡ್ತವೆ, ತಿಂತಾರೆ. ಇದು ಚಕ್ಕುಲಿ ಅಲ್ವಾ, ಬೇಗ ಮೆತ್ತಗಾಗೋದಿಲ್ಲ ಇದು. ಹಂಗಾಗಿ ನಾನು ನಾನೇನು ಮಾಡಿದೆ, ಚಕ್ಕುಲಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸಾಂಬಾರು ಹಾಕ್ದೆ ನೆನ್ಕೊಳ್ಳಿ ಅಂತಂದ್ಬಿಟ್ಟು. ಮಧ್ಯಾಹ್ನ ಟೈಮು ಒಬ್ಬರೇ ಇದ್ದರೆ, ಒಬ್ಬರು ಇಬ್ಬರು ಇದ್ದರೆ ನಮ್ಮ ಪಾಡಿಗೆ ನಾವು ಎಲ್ಲೋ ಒಂತಾವ ಕೂತ್ಕೊಂಡು ಕೂತ್ಕೊಂಡೋ ನಿಂತ್ಕೊಂಡೋ ಎಲ್ಲೋ ಒಂತವ ಚೇರ್ ಮೇಲೋ ಸೋಫಾ ಮೇಲೆ ಕೂತ್ಕೊಂಡು ಒಬ್ಬರೇ ತಿಂತೀವಿ. ಈ ಥರ ಯಾರಾದರೂ ಇದ್ದರೆ ಟೈಮ್ ಟೈಮ್ ಕರೆಕ್ಟಾಗಿ ಬಿಸಿ ಬಿಸಿ ಮಾಡ್ಕೊಳ್ಳೋದು ಮತ್ತು ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನೋದು ಈ ಥರ ಮಾಡ್ತೀವಿ. ನಾವು ನಾವೇ ಇದ್ದರೆ ಎಲ್ಲೋ ಒಂತವ ಯಾವಾಗಲೋ ಟೈಮ್ ಇಲ್ಲ ಏನಿಲ್ಲ, ಯಾವಾಗಲೋ ನಾಷ್ಟ ತಿನ್ನೋದು ಮತ್ತು ಯಾವಾಗಲೋ ಊಟ ಮಾಡೋದು ಆ ಥರ ಮಾಡ್ತೀವಿ. ಮನೇಲಿ ಯಾರಾರ ಈ ಥರ ಇದ್ದಾಗ ಕರೆಕ್ಟು ಟೈಮ್ ನಾಷ್ಟ ಮಾಡೋದು, ಕರೆಕ್ಟ್ ಟೈಮ್ಗೆ ಊಟ ಮಾಡೋದು ಈ ಥರ ಮಾಡ್ತೀವಿ.
ಅಕ್ಕ, ಹಾಕೆ ಬಿಸ್ಕೆಟ್ ನನ್ಗೆ. ಯಾಕೆ ಇಷ್ಟ ಆಟ ಆಡಿಸ್ತೀಯ ನನ್ಗೆ? ನನಗೆ ಮೇಲ್ಕಿಂದ ಎಗ್ರಕ್ ಆಗಲ್ಲ ಕಣೆ, ಕೈ ನೋವು ಬರ್ತವೆ. ಬಿಸ್ಕೆಟ್ ಹಾಕೆ ಅಕ್ಕ. ನೋಡಿ ಹೆಂಗಾಡ್ತಾಳೆ ನೋಡಮ್ಮ ಅವಳು. ಹಾಕೆ ಬೇಗ ಬಿಸ್ಕೆಟ್ ಅಕ್ಕ ನನ್ಗೆ. ನನ್ಗೆ ಹೊಟ್ಟೆ ಸಿಗೈತೆ, ಬಿಸ್ಕೆಟ್ ಹಾಕೆ ಅಕ್ಕ. ನೋಡಿ ಹೆಂಗ ಆಡಿಸ್ತಾಳೆ ನೋಡಮ್ಮ, ಹೆಂಗ ಆಡಿಸ್ತಾಳೆ ನನ್ನ ಇವಳು ಅಕ್ಕ. ಹಾಕೆ ಮಾನಸ. ನೋಡು, ಡ್ಯಾನ್ಸ್ ಬೇರೆ ಮಾಡ್ತಾಳೆ. ಬಿಡೇ, ನಂಗೆ ಡ್ಯಾನ್ಸ್ ಎಲ್ಲ ಬೇಡ ಬಿಡೆ ನನ್ಗೆ. ನೀನೇ ಮಾಡಿ ಡ್ಯಾನ್ಸ್, ನನ್ ಬೇಡ ಬಿಡೆ. ನಂಗೆ ಡ್ಯಾನ್ಸ್ ಮಾಡಿ ಯಾಕೆ ಹಿಂಸೆ ಕೊಡ್ತೀನಿ? ಅಯ್ಯೋ ಬಿಡೆ, ತಲೆ ತಿರುಗ್ತೈತೆ, ಬಿಡೆ ಅಕ್ಕ, ಬಿಡೆ. ಅಯ್ಯೋ ಬಿಡೆ, ಹೋಗಿ ಆ ಕಡೆಗೆ.
ಈಗ ಸಂಜೆ ಆಗಿತ್ತು. ಸಂಜೆ ಅಂತಂದರೆ ಟೈಮ್ ಬಂದು ಈಗ ಏಳುವರೆ ಆಗಿತ್ತು. ನಮ್ಮ ಮನೆಯವ್ರು ಚಿಕನ್ ತೊಗೊಂಡ್ಬಂದಿದ್ರು.
ರಾತ್ರಿ ಊಟಕ್ಕೆ ಚಿಕನ್ ಮಾಡ್ಕೋತಾ ಇದ್ದೀನಿ. ಚಿಕನ್ನು ಅಂತಂದರೆ ಇದು ಬಾಯ್ಲರ್ ಕೋಳಿ ತೊಗೊಂಡು ಬಂದಿದ್ದರು, ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಒಂದು ಟೈಮ್ಗೆ ಬುಧವಾರ ಅಲ್ವಾ, ಇವಾಗ ಒಂದು ಟೈಮ್ ನೈಟ್ ಊಟಕ್ಕೆ ಮಾತ್ರ, ಬೆಳಗ್ಗೆಗೆ ಗುರುವಾರ ತಿನ್ನೋದಿಲ್ಲ ಯಾರೂ ಅಷ್ಟೇ. ಮತ್ತು ಸ್ವಲ್ಪ ಕಬಾಬ್ಗೆಲ್ಲ ಕಲಸಿ ಎತ್ತಿಟ್ಕೊಂಡಿದ್ದೆ. ಇದೊಂದು ಹಾಫ್ ಆನ್ ಅವರು ಕಲಸ್ಬಿಟ್ಟು ಫ್ರಿಜ್ಜಲ್ಲಿ ಕೂಲರಲ್ಲಿ ಇಟ್ಕೋತೀನಿ ನಾನು, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂತ. ಇವಾಗ ಎಣ್ಣೆಗೆ ಹಾಕೋತಾ ಇದ್ದೀನಿ. ನಾವು ಡೈರೆಕ್ಟು ಕಬಾಬು ಕಲಸ್ಬಿಟ್ಟು ಆವಾಗ ಹಾಕೋದ್ಕಿಂತ ಈ ಥರ half an hour one hour ಪರವಾಗಿಲ್ಲ, ಒಂದು ಮೂರು ನಾಲ್ಕು ಅವರ್ ಬಿಟ್ರೂ ನಾವು ಎಷ್ಟು ಟೈಮು ಬಿಡ್ತೀವೋ ಅಷ್ಟು ಟೈಮು ಚೆನ್ನಾಗಿರುತ್ತೆ ಅದು ಕಬಾಬ್. ಚೆನ್ನಾಗಿ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹಿಡಿತೈತೆ. ಆವಾಗ ಕಲಸಿ ಆವಾಗ ಮಾಡೋದ್ಕಿಂತ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಅಷ್ಟೇ ಅದೇ ಥರ ಮಾಡೋದು. ಇವಾಗ ಒಂದು ಹಾಫ್ ಆನ್ ಅವರು ನೆನೆಯೋಕೆ ಇಟ್ಬಿಟ್ಟು ನಾನಿಲ್ಲಿ ಎಣ್ಣೆಗೆ ಹಾಕೋತಾ ಇದ್ದೀನಿ. ಜಾಸ್ತಿ ಎಲ್ಲ ಮಾಡ್ಕೋತಾ ಇಲ್ಲ, ಸ್ವಲ್ಪ ಇವಾಗ ಊಟಕ್ಕೆ ಆಗೋಷ್ಟು ಅಷ್ಟೇ ಮಾಡ್ಕೋತಾ ಇರೋದು. ಮಿಕ್ಕಿದ್ದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಶುಕ್ರವಾರ ನೈಟ್ ಬೇಕಾದರೆ ಎಣ್ಣೆಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು. ನಾನು ಬುಧವಾರ ಟೈಮೆಲ್ಲ ಜ ನಾನ್ ವೆಜ್ ಎಲ್ಲ ತರಿಸೋದಿಲ್ಲ. ನಮ್ಮ ಮನೆಯವರು ತಂದು ತಂದುಬಿಟ್ಟಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ಮಾಡೋಣ ಅಂತಂದ್ಬಿಟ್ಟು ಮಾಡಿದೆ ನಾನು. ರೊಟ್ಟಿ ಮಾಡೋಣ ಅಂತಂದೆ. ನಮ್ಮನೆ ನಾವು ನಾವೇ ಇದ್ದಿದ್ದರೆ ನಾನು ರೊಟ್ಟಿನೇ ಮಾಡ್ತಿದ್ದೆ ಜಾಸ್ತಿ. ನಮ್ಮ ಮನೆಯವ್ರಿಗೆ ರೊಟ್ಟಿ, ಚಿಕನ್ ಫ್ರೈ ರೊಟ್ಟಿ ಅಂದರೆ ಅವ್ರಿಗೆ ಇಷ್ಟ. ಮಕ್ಕಳು ಅಷ್ಟೇ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟಪಡ್ತಾರೆ. ಅಜ್ಜಿ ತಿನ್ನ ತಿನ್ನೋದಿಲ್ವಲ್ಲ ರೊಟ್ಟಿ ಎಲ್ಲ, ಅವ್ರಿಗೆ ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ನಾನು ರೊಟ್ಟಿ ಮಾಡಲಿಲ್ಲ. ನಾನು ನಮ್ಮ ಮನೆಯವ್ರು ಅನ್ನನೇ ಮಾಡು, ರೊಟ್ಟಿ ಬೇಡ ಅಂದರು. ನೋಡಿ ಇಷ್ಟು ಕಬಾಬ್ ಹಾಕ್ಕೊಂಡಿದ್ದೀನಿ ಇವಾಗ ಒಂದು ಟೈಮ್ಗೆ ಆಗೋಷ್ಟು ಹಾಕ್ಕೊಂಡಿದ್ದೀನಿ, ಐದು ಜನಕ್ಕೂ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಫ್ರೈ ಅಷ್ಟೇ, ಅದನ್ನೆಲ್ಲ ಫುಲ್ಲು ಖಾಲಿ ಮಾಡೋಣ ಅಂದ್ಬಿಟ್ಟು ಈಗ ಎಲ್ಲರೂ ಕೂತ್ಕೊಂಡಿದ್ವಿ ಊಟಕ್ಕೆ. ಇವಾಗ ಗುಂಟ ನಮ್ಮೆಲ್ಲರಿಗಿಂತ ಮಧ್ಯದಲ್ಲಿ ಬಂದೇ ಕೂತ್ಕೋತಿದ್ದ, ಅದಕ್ಕೆ ಅಜ್ಜಿ ನಗ್ತಿದ್ರು, ಇವನೇ ಮುಂಚೆ ಬಂದು ಕೂತ್ಕೋತಾನೆ ಅಂದ್ಬಿಟ್ಟು. ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.